ಇವತ್ತಿನ ವಿಡಿಯೋದಲ್ಲಿ ನಮ್ಮ ರಾಮು ಅವರ ಅತ್ತೆ ಮಾವನ ಮನೆಗೆ ಹೋಗ್ತಾನೆ. ಅತ್ತೆ ಮಾವ ಅಂತ ಅಂದ್ರೆ ರಾಮು ಅವರ ತಾಯಿ ಅಣ್ಣ ಮತ್ತು ಅವನ ಹೆಂಡತಿ. ರಾಮ ಅವರ ಅತ್ತೆ ಮಾವಂಗೆ ತನ್ನ ಮಗಳನ್ನ ರಾಮ ಕೊಟ್ಟು ಮದುವೆ ಮಾಡಬೇಕು, ರಾಮ ಮನೆನ ತನ್ನ ಮಗಳ ಹೆಸರಿಗೆ ಮಾಡಬೇಕು, ಮತ್ತೆ ಇರೋ ಅರ್ಧ ಎಕರೆ ಜಮೀನು ಕೂಡ ತನ್ನ ಮಗಳ ಹೆಸರಿಗೆ ಮಾಡಿಸ್ಬೇಕು ಅಂತ ಆಸೆ ಇರುತ್ತೆ. ಯಾಕೆಂದ್ರೆ ರಾಮ ಅವರ ಅತ್ತೆ ಮಾವಂಗೆ ಅಷ್ಟು ದೊಡ್ಡ ಮನೆ ಇರೋದಿಲ್ಲ, ಅವರು ಒಂದು ಬಾಡಿಗೆ ಮನೆಯಲ್ಲಿರ್ತಾರೆ. ರಾಮ ಅವರ ಅತ್ತೆ ಹೆಸರು ಸಾವಿತ್ರಿ ಆಗಿರುತ್ತೆ, ಮಾವನ ಹೆಸರು ಭೀಮಣ್ಣ ಆಗಿರುತ್ತೆ, ಅವ್ರ ಮಗಳ ಹೆಸರು ಕಾಂಚನ ಅಂತ. ಕಾಂಚನಂಗೆ ರಾಮ ಮೇಲೆ ಆಸೆ ಇರೋದಿಲ್ಲ, ಆದ್ರೆ ಅಪ್ಪ ಅಮ್ಮನ ಒತ್ತಾಯಕ್ಕೆ ಹ್ಞೂ ಆಯ್ತು ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ ಅಂತ ಅಂತ ಇರ್ತಾಳೆ.
ಬಾರಪ್ಪ ರಾಮು ಬಾ. ಆ, ಮಾವ ಹೇಳ್ ಕಳ್ಸಿದ್ರಂತೆ ಆ, ಬರೋದಕ್ಕೆ, ಅದಕ್ಕೆ ಬಂದೆ. ಏನಾದರೂ ಕೆಲಸ ಇತ್ತಾ?
ನಿನ್ನ ಹತ್ರ ಕೆಲಸ ಮಾಡಿಸ್ಕೊಳಕಲ್ಲ ಕರ್ಸ್ಕೊಂಡಿದ್ ನಾವು, ನಿನ್ನ ಹತ್ರ ಒಸಿ ಮಾತಾಡ್ಬೇಕು.
ಆ ಮಾತಾಡ್ಬೇಕಿತ್ತ ಅತ್ತೆ? ಏನು ವಿಷಯ? ಆ, ಅದು ಅದೇನಿಲ್ಲ ಪರಮು, ಈಗ ನೀನು ಆ, ನೋಡಪ್ಪ, ಆ, ಮನೆ ಒಳಗಡೆ ಕರೆದು ಕೂರ್ಸ್ಕೊಂಡು ಮಾತಾಡ್ಬೇಕಿತ್ತು. ಮನೆ ಎಲ್ಲ ನಿಮ್ಮ ಅತ್ತೆ ಅಂಡ್ಬಿಟ್ಟವಳೆ. ಮನೆ ಒಳಗಡೆ ಒಂದ್ ಹೆಜ್ಜೆ ಕಾಲಿಡಕ್ಕಾಗಲ್ಲ ಕಣಪ್ಪ. ಇವತ್ತೇನೋ ಎಲ್ಲ ಕ್ಲೀನ್ ಕ್ಲೀನ್ ಮಾಡ್ಬೇಕು ಅಂದ್ಬಿಟ್ಟು ಎಲ್ಲ ಅಂಡ್ಬಿಟ್ಟವಳೆ.
ಇಲ್ಲಿ ಬಿಡ್ರಿ, ಎಲ್ಲಿ ನಿಂತ್ಕೊಂಡು ಮಾತಾಡ್ರೇನು, ವಿಷಯ ಬಗೆಹರಿಸ್ಕೊಂಡ್ರೆ ಸಾಕು.
ಆ, ಅಲ್ಲ, ಏನು ಹೇಳ್ತಿದ್ರ ಅಂತ ಗೊತ್ತಾಗ್ಲಿಲ್ಲ. ಪರವಾಗಿಲ್ಲ, ಒಳಗಡೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ. ಮಾವ, ಏನು ವಿಷಯ ಹೇಳಿ. ಅದೇನಪ್ಪ, ನೀನು ನಿನ್ ತಂಗಿ ಮದ್ವೆ ಮೊದಲು ಮಾಡ್ಬೇಕು ಅಂತ ಅನ್ಕೊಂಡಿದ್ದಂತೆ, ಈಗ ನೀನೇ ಮದ್ವೆ ಆಗ್ತಿದ್ಯಂತೆ ಮುಂಚೆ ಹಾಗಂತ ಊರವರೆಲ್ಲ ಮಾತಾಡ್ಕೊತಿದ್ರು ಕಣಪ್ಪ. ನಾನು ನಿನ್ ಸೋದ್ರ ಮಾವಾಗಿ ಆ, ನಾನ್ ಕೇಳ್ಬೇಕಲ್ಲ, ಆ, ಏನಪ್ಪ ಎತ್ತಪ್ಪ ಅಂತ.
ರೀ ನೀವು ಸುಮ್ಕಿರಿ, ಮಾತನ್ನ ನೇರವಾಗಿ ಮಾತಾಡೋದ್ ಕಲ್ತ್ಕೊಳ್ಳಿ ನೀವು. ಅವನಿಗೂ ಅರ್ಥ ಆಗ್ತದೆ, ಅವನಿಗೂ ಅರ್ಥ ಆಗ್ದಿದ್ದು ಏನೈತೆ ಅಲ್ವೇನಪ್ಪ?
ಅಲ್ಲ ಅತ್ತೆ, ಏನು ಹೇಳ್ತಿದ್ದೀರಾ ನೀವು? ಆ, ಹೌದು ಮಾವ, ನನ್ನ ತಂಗಿ ಮದುವೆ ಮಾಡಬೇಕು ಕಾವೇರಿದು ಅಂತ ಅಂದ್ಕೊಂಡಿದ್ದೆ. ಕಾವೇರಿಗೆ ನನ್ನ ಮದುವೆ ಆದಮೇಲೆ ನಾನು ನನ್ನ ಹೆಂಡತಿ ಇಬ್ಬರು ಸೇರ್ಕೊಂಡು ಕಾವೇರಿ ಮದುವೆ ಮಾಡಬೇಕು ಅಂತ ಕಾವೇರಿ ಆಸೆ. ಇಲ್ಲಾಂದ್ರೆ ಅವಳು ನನ್ನ ಮದುವೆನೇ ಆಗಲ್ಲ ಈಗಲೇ ಅಂತ ಹಠ ಹಿಡಿದು ಕೂತ್ಕೊಂಡ್ಬಿಟ್ಲು. ಅದಕ್ಕೆ ಮಾವ, ಆ, ಸಿಕ್ತವ್ರಿಗೆಲ್ಲ ಸ್ವಲ್ಪ ವಿಚಾರಿಸ್ತಾ ಇದ್ದೀನಿ. ಯಾರಾದರೂ ಹುಡುಗಿ ಇದ್ರೆ ಹೇಳಿ. ನಮ್ಮನೆಗೆ ತಕ್ಕಂಗಿರ್ಬೇಕು ಹುಡುಗಿ, ಚೆನ್ನಾಗಿ ಬಾಳ್ವೆ ಮಾಡ್ಕೊಂಡು ಹೋಗ್ಬೇಕು, ಮನೆ ನಡ್ಸ್ಕೊಂಡು ಹೋಗ್ಬೇಕು, ಮೊದಲಿಗೆ ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಬೇಕು ಅಂಥವ್ರು ಯಾರಾದಿದ್ರೆ ಹೇಳಿ ಅಂತ ಹೇಳಿದ್ದೆ.
ಅಲ್ಲ ಕಣ ಪರಮ, ನಾವೇ ನಿನ್ ಪಾಲಿಗೆ ಸತ್ತಿದೀವಿ ಅನ್ಕೊಂಡಿದ್ಯಾ ಬದುಕಿದೀವಿ ಅನ್ಕೊಂಡಿದ್ಯಾ? ಆ ನಮ್ಗೊಂದ್ ಮಾತು ತಿಳಿಸ್ಬೇಕಂತ ಗೊತ್ತಾಗ್ಲಿಲ್ವಾ ನಿನ್ಗೆ? ನಿಮ್ಮಪ್ಪ ನಿಮ್ಮವ್ವ ಬದುಕಿರುವಾಗ್ಲೇ ನಮ್ಮ ಮಗಳನ್ನ ನಿನಗ್ ತಂದ್ಕೋತೀವಿ ಅಂತ ಅಂದಿದ್ರು. ನಿನಗೆ ಅವಾಗ ಬುದ್ಧಿ ಇರ್ಲಿಲ್ಲ ಬಿಡು, ಆದ್ರೆ ಆ ಮಾತನ್ನ ನಾವು ಮರೆಯಕ್ಕಾಗ್ತದ? ಅದು ಅಲ್ಲದೆ ಎಲ್ಲೆಲ್ಲಿಂದನೋ ಎಂಟಾಗ ಬಂದ್ಬಿಟ್ರೆ ನಿಮ್ ಮನೆನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾಳೆ ಅಂತ ಏನಪ್ಪ? ಹಾ, ಗೊತ್ತಿರೋ ಹೆಣ್ಣನ್ ಮದುವೆ ಮಾಡ್ಕೊಂಡ್ರೆ ನಿನ್ ಸಂಸಾರನು ಚೆನ್ನಾಗಿರ್ತೈತೆ. ನಾವು ಇದೇ ಊರಲ್ಲಿ ಇರೋದ್ರಿಂದ ನಾವು ಮಗಳು ಮನೆಗೆ ಬಂದು ಹೋದಂಗ ಆಗ್ತದಪ್ಪ. ಕಷ್ಟ ಸುಖಕ್ಕಾಗ್ಲಿ ನಾನ್ ಬರ್ತೀನಿ. ಅದನ್ ಬಿಟ್ಟು ನೀನು ಆ ನಮಗೆ ಹೇಳದ್ಬಿಟ್ಟು ಊರಾಗೆಲ್ಲ ಹೇಳ್ಕೊ ಬಂದ್ರೆ ಹುಡ್ಗಿದ್ರೆ ಹೇಳಿ ಹುಡ್ಗಿದ್ರೆ ಹೇಳಿ ಅಂತ, ಹಾ ಏನರ್ಥ ಹೇಳಪ್ಪ?
ಆ, ಅದು ಅತ್ತೆ, ಆ, ಅಪ್ಪ ಅಮ್ಮ ಅವಾಗ ಮಾತು ಕೊಟ್ಟಿದ್ರೇನೋ ನನಗೆ ಗೊತ್ತಿಲ್ಲ. ಆದರೆ ನಾನು ಸಂಬಂಧದಲ್ಲಿ ಮದುವೆ ಮಾಡ್ಕೋಬಾರ್ದು ಅಂತ ಇದ್ದೀನಿ.
ಯಾಕೆ ಯಾಕೆ ಅಂತ ಗೊತ್ತು ಗುರಿ ಇಲ್ದಿರ್ ನಾ ಮದುವೆ ಮಾಡ್ಕೊಂಡು ಏನ್ ಸುಖ ಕಾಣ್ತೀನಿ ನೀನು? ಆ ನಿಮ್ಮ ಅಪ್ಪ ಅಮ್ಮನ ಮಾತಿಗೆ ಬೆಲೆ ಕೊಡದೆ ಆದ್ರೆ ನೀನು ನನ್ನ ಮಗಳನ್ನ ಮದುವೆ ಮಾಡ್ಕ.
ಹೂ ಕಣಪ್ಪ ರಾಮು, ಆ, ಬೇಜಾರ್ ಮಾಡ್ಕೊಂಬೇಡ. ಬಲವಂತದಿಂದ ಏನು ಮಾಡೋಕ್ಕಾಗಲ್ಲ ನನಗೆ ಗೊತ್ತು. ಆದ್ರೆ ನೀ ನನ್ನ ತಂಗಿ ಮಗ, ನಮಗೂ ಬೇರೆಯವ್ರಿಗೆ ಆ, ನಮ್ಮ ಮಗಳನ್ನ ಕೊಡಕ್ಕೆ ನಮಗೂ ಇಷ್ಟ ಇಲ್ಲ ಕಣಪ್ಪ. ನನ್ನ ತಂಗಿ ಮಗ ನೀನಿರುವಾಗ ನಾನು ಯಾಕೆ ಬೇರೆಯವ್ರು ಕೊಡ್ಲಿ? ನನ್ನ ಹೆಂಡತಿ ಆಸೆನೂ ಅದೇನೆ. ಒಂದೇ ಊರಲ್ಲಿ ಇರೋದ್ರಿಂದ ಕಷ್ಟ ಸುಖಕ್ಕೆ ಆಗ್ತೀವಿ, ನಮ್ಮ ಕಷ್ಟ ನೀವ್ ಆಗ್ತೀರಾ, ನಿಮ್ಮ ಕಷ್ಟ ನಾವ್ ಆಗ್ತೀವಿ. ಆಮೇಲೆ ನಿನ್ ತಂಗಿನ ಕರೆದು ಕಳ್ಸಕ್ಕೆಲ್ಲ ನಾವೇನು ಕಮ್ಮಿ ಮಾಡಕ್ಕಿಲ್ಲ ಕಣಪ್ಪ. ಒಂದೊಳ್ಳೆ ಕಡೆ ಸಂಬಂಧ ನೋಡೋಣ, ಮದುವೆ ಮಾಡೋಣ ಎಲ್ಲ ನಿಂತ್ಕೊಂಡು.
ರಾಮ ಅವರ ಅಪ್ಪ ಅಮ್ಮ ಸತ್ತಾಗ ಎಲ್ಲಿ ರಾಮು ಮತ್ತೆ ಅವನ್ ತಂಗಿ ಕಾವೇರಿ ಜವಾಬ್ದಾರಿ ನಮ್ಮೇಲ್ ಬಂದ್ಬಿಡುತ್ತು ಅಂತ ಇವರ ಸಂಬಂಧಿಕರು ಮತ್ತೆ ಇವರ ಅತ್ತೆ ಮಾವ ಎಲ್ಲರೂ ಕೂಡ ಅವರನ್ನ ದೂರ ಇಟ್ಬಿಟ್ರು. ಆದ್ರೆ ಈಗ ಕೇವಲ ಅವ್ರ ಮನೆ ಮತ್ತೆ ಜಮೀನ್ಗೋಸ್ಕರ ಇವಾಗ ಸಂಬಂಧ ಬೆಳೆಸೋ ಮಾತನ್ನ ಆಡ್ತಾ ಇದ್ದಾರೆ.
ಅದು ಮಾವ, ಬೇಜಾರು ಮಾಡ್ಕೋಬೇಡಿ. ನನ್ನ ತಂಗಿ ಕಾವೇರಿ ಹೇಳ್ಬಿಟ್ಟಿದ್ದಾಳೆ, ಆ, ಅಣ್ಣ ಸಂಬಂಧದಲ್ಲಿ ಮದುವೆ ಮಾಡ್ಕೊಳ್ಳೋದು ಬೇಡ ಅಂತ.
ಆ ಹೇಳ್ತಾಳ ಅವಳು, ಅವಳಿಗೇನ್ ಗೊತ್ತಾದದು? ಅದಿನ್ನು ಮಗ ಆ ಕಾಲೇಜ್ಗೆ ಹೋಗ್ತೈತೆ, ನನ್ ಮಗಳು ವಯಸ್ಸೇನೆ ಅದಕ್ಕೂ. ನೋಡಪ್ಪ ರಾಮು, ಅವಳ ಮಾತು ಕೇಳಕ್ ಹೋಗ್ಬೇಡ ನೀನು. ನೀನು ಮದುವೆ ಮಾಡ್ಕೊಳಕ್ಕೆ ಹೆಣ್ಣು ಹುಡುಕ್ತಿದ್ಯಾ ಅಂತ ಗೊತ್ತಾದ್ಮೇಲೆ ನಾವ್ ಯಾಕೆ ಸುಮ್ನಿರನ್ ಹೇಳು? ಅದಕ್ಕೇನೆ ನಿನ್ನೊಂದ್ ಮಾತು ಕೇಳೋಣ ಅಂತ ಕರ್ಸಿದ್ದು. ಮಾತೇನ್ ಕೇಳೋದಿಲ್ಲ ಬಿಡು. ಇವಾಗ ಏನಪ್ಪ, ನನ್ ಮಗಳನ್ನ ಮದುವೆ ಮಾಡ್ಕತೆ ಇಲ್ವಾ ನೀನು? ನೋಡು, ಸಂಬಂಧಕ್ಕೆ ಬೆಲೆ ಕೊಡಂಗಿದ್ರೆ ಮಾಡ್ಕ ಅಷ್ಟೇ. ನನ್ ಮಗಳನು ಅಚ್ಚುಕಟ್ಟಾಗಿ ಮನೆ ನೋಡ್ಕೊಂಡಿರ್ತಾಳೆ. ಅಲಲಲಲಲ ಸುಪ್ರಾತಿ, ಇಷ್ಟು ವರ್ಷ ಇಲ್ದಿದ್ದೋಳು ಈಗ ಬಂದ್ಯಾ ಸಂಬಂಧ ಬೆಳ್ಸಕ್ಕೆ? ಏ ಕೆಂಚಮ್ಮ, ನೀನ್ ಸುಮ್ನಿರು. ನಾವು ನಮ್ಮ ಅಳಿಯ ಏನೋ ಮಾತಾಡ್ಕೊತಿದೀವಿ, ಸಂಬಂಧನೆ ಬೆಳೆಸ್ತೀವೋ ಬೇರೆ ಏನೋ ಮಾತಾಡ್ತೀವೋ, ನಿನ್ಗೆ ಯಾಕವೆಲ್ಲ? ಎಲ್ಲದಕ್ಕೂ ಮೂಗ್ ತೋರ್ಸ್ಕೊಂಡ್ ಬಂದ್ಬಿಡ್ತೀಯ ಪಕ್ಕದಲ್ಲೇ ಮನೆ ಇಟ್ಕೊಂಡು. ಒಂದ್ ಮಾತು ಹೆಚ್ಚಾಡಂಗಿಲ್ಲ, ಒಂದ್ ಮಾತು ಕಮ್ಮಿ ಆಡಂಗಿಲ್ಲ, ಪುಸ್ತಕನೇ ಓಡ್ ಬಂದ್ ನಿಂತ್ಕತಿಯ. ಓ ಸುಮ್ಗು ಕಡೆ ಸಾಕು, ಪುಸ್ತಕನ ಓಡ್ಬತ್ತೀನಂತೆ ಪುಸ್ತಕನ. ಅಲ್ಲ, ಅವ್ರವ್ವ ಅವರಪ್ಪ ಸತ್ತಾಗ ನಿಮ್ಗೂ ಅವ್ನಿಗೂ ಸಂಬಂಧನೇ ಇಲ್ವೇನೋ ಅನ್ನೋ ತರ ಬಿಟ್ಬಿಟ್ರಿ. ಪಾಪ ನಮ್ ರಾಮು ಎಷ್ಟೊಂದೆಲ್ಲ ಕಷ್ಟಪಟ್ಟ ಪಾಪ ತಂಗಿನ ಸಾಕೋದಕ್ಕೆ ಓದ್ಸಕ್ಕೆ. ಅವ್ರ ಅಪ್ಪನ ಅಮ್ಮನು ಇರೋದೊಂದ್ ಮನೆ, ಒಂಚೂರು ಜಾಗ ಬಿಟ್ಟಿರೋದಕ್ಕೆ ಹೆಂಗ ಬದಿಕೊಂಡ್ರು ಪಾಪ. ಮನೇನೂ ಇಲ್ಲ ಅಂದಿದ್ರೆ ಬೀದಿ ಬೀದಿಲಿರ್ಬೇಕಿತ್ತವ್ರು. ಅವಾಗ ಗೊತ್ತಾಗ್ಲಿಲ್ವಾ ಸಂಬಂಧ ನಿಂಗೆ? ನೆನಪಾಗ್ಲಿಲ್ವಾ ನಿನಗೆ? ಗಂಡನ ಎದುರ್ಸ್ಕೊಂಡು ಎದುರ್ಸ್ಕೊಂಡು ಬುಟ್ಟಿಗೆ ಹಾಕೊಂಡಲ್ಲ. ಇರೋದೊಬ್ಳು ತಂಗಿ, ಏನಪ್ಪ ಭೀಮಣ್ಣ, ಇರೋದೊಬ್ಳು ತಂಗಿನ ಆ ಹುಷಾರಿಲ್ದಿದ್ದಾಗ ಒಂಚೂರು ಆಸ್ಪತ್ರೆ ಕರ್ಕೊಂಡು ಹೋಗೋಣ ಏನ್ ಮಾಡ್ಲಿಲ್ಲ ನೀನು? ಪಾಪ ಕಡೆಗೆ ಇವ್ರವ್ವ ಪ್ರಾಣನೇ ಬಿಟ್ಬಿಟ್ಲು. ಅದಾಳಾಗೋಗ್ಲಿ ಬಿಡು, ಅದಾಳಾಗೋಗ್ಲಿ ಬಿಡು. ರಾಮನ ಅವ್ಳ ತಂಗಿ ಕಾವೇರಿ ಚಿಕ್ಕ ಮಕ್ಳು, ಅವ್ರು ನೋಡಿ ನಿನ್ಗೊಂಚೂರು ಸಂಕಟ ಆಗ್ಲಿಲ್ವಾ ನಿನಗೆ? ಅವಾಗ ಸಂಬಂಧ ನೆನಪಾಗ್ಲಿಲ್ವೇನಪ್ಪ ನಿಂಗೆ? ಈಗ ಬಂದಿದ್ಯಾ ಸಂಬಂಧ ಬೆಳ್ಸಕ್ಕೆ?
ಕೆಂಚಮ್ಮಜ್ಜಿ, ನೀವು ಸುಮ್ಮನಿರಿ, ಮಾತಾಡ್ಬೇಡಿ.
ಏ ಸುಮ್ನಿರಪ್ಪ ನೀನು, ಮಾತಾಡ್ಬೇಡ ಮಾತಾಡ್ಬೇಡ ಅಂತ ಅಂದ್ ಹೇಳಿ ಹೇಳಿನೇ ಇವ್ರು ಇಷ್ಟೊತ್ತು ಇಷ್ಟುದ್ದ ಮಾತಾಡ್ತಿರೋದು. ರಾಮು, ಆ ಮುದ್ಕಿ ಮಾತು ಏನ್ ಕೇಳ್ತೀಯಾ? ನಾವು ನಿನ್ನತ್ತೆ ನಿಮ್ಮ ಮಾವ, ಅವಾಗೇನು ಆಗಿದ್ದಾಗೋಯ್ತು, ಸಂಬಂಧನ ಹಂಗೆಲ್ಲ ಬಿಟ್ಬಿಡಕ್ಕಾಗ್ತದ? ಆ ಮುದ್ಕಿ ಮಾತೇನ್ ಕೇಳ್ಬೇಡ ನೀನು, ಸುಮ್ನೆ ನಾನು ಹೇಳ್ದಂಗೆ ಕೇಳು. ನನ್ ಮಗಳನ್ನ ಮದುವೆ ಮಾಡ್ಕ, ಚೆನ್ನಾಗಿರ್ತೀಯ ನೀನು. ಅಬ್ಬಬ್ಬಬ್ಬ, ಏ ಏ ಸಾವಿತ್ರಿ, ನಿನ್ ಪಿಲಾನ್ ಏನು ಅಂತ ನಂಗೆ ಗೊತ್ತಿಲ್ವೇನೆ? ಮಗಳನ್ನ ಚಿಂದಂತ ರಾಮನ್ ಕೊಟ್ಟು ಮದುವೆ ಮಾಡ್ಬಿಟ್ಟು ಅವ್ರ ಮನೆಗೆ ಹೋಗ್ಬಿಟ್ಟು ಟಿಕ್ಯಾಣಿ ಉಡೋಣ ಅಂತ ನಾಗೇನ್ ಗೊತ್ತಿಲ್ವಾ ನಿಮ್ಮಿಬ್ರು ಬುದ್ಧಿಗಳನ್ನ? ನೋಡಿಗ ನೋಡಿಗ ಮುದ್ಕಿ, ನನಗೆ ಸುಮ್ನೆ ಪಿತ್ತ ನೆತ್ತಿಗೆರ್ಸ್ಬೇಡ ನೀನು. ನಮ್ಮನೆ ವಿಷಯ ನಿನ್ಗೆ ಯಾಕೆ? ಓ, ನಮ್ಮನೆ ವಿಷಯ ನಿನ್ಗೆ ಯಾಕಂತೆ? ಅರಮನೆಯವ್ರದ್ದು ಪಾಪ ಹುಡುಗನ್ ಬಾಳ್ನ ಹಾಳ್ ಮಾಡ್ಬೇಕಂತ ಇದ್ದೀರಾ? ನಾನ್ ಬಿಟ್ಟನ ಬಿಡ್ತೀನ ನಿನ್ನ? ನಾವೇ ಕಾಳ್ ಮಾಡೋಣ ಅಂತ ಬುದ್ಧಿ ನಮ್ಗೆಲ್ಲ ಇಲ್ಲ. ಇರೋದಕ್ಕೆ ಅಲ್ವಾ ಸಂಬಂಧನ ಇಷ್ಟೊಂದ್ ಚೆನ್ನಾಗಿ ಉಳ್ಸ್ಕೊಂಡಿರೋದು ಇಷ್ಟಿನ? ನೋಡು ನೋಡು ನೋಡು, ನನಗೆ ತಲೆ ಕೆಟ್ಟ ಅಷ್ಟೇ, ಆಮೇಲೆ ವಯಸ್ಸಾಗೈತೆ ಅಂತ ನೋಡಕ್ಕಿಲ್ಲ. ಏನೇ ಮಾಡ್ತೀಯಾ? ಏನೇ ಮಾಡ್ತೀನಿ ನೀನು? ಏನ್ ಮಾಡ್ತೀನಾ? ಇರು ಬಂದೆ ನೀರು ಮಾಡ್ತೀನಿ ಮುದ್ಕಿಗೆ.
ಕೆಂಚಮ್ಮಜ್ಜಿ, ನಾನು ಮಾತಾಡ್ತೀನಿ ಬಿಡಿ, ಆಗಿದ್ದೆಲ್ಲ ಆಗೋಯ್ತು, ಇವಾಗ ಯಾಕೆ ಅದೆಲ್ಲ?
ಅಯ್ಯೋ ಸುಮ್ನಿರಪ್ಪ ನೀನು, ಇನ್ನ ಎಷ್ಟು ಅಂತ ಮೋಸ ಮಾಡ್ತಾರೆ ನಿನಗೆ? ಇರೋದೊಂದ್ ಮನೆ, ಅದನ್ನು ಕಳ್ಕೋಬೇಕಂತಿದ್ಯೇನೋ? ರಾಮು ಸೈಡ್ ಬರ, ಆ ಮುದ್ಕಿಗೆ ಇವತ್ತೊಂದು ಗತಿ ಕಾಣಿಸ್ತೀನಿ ನಾನು. ಈ ಬೆದರಿಕೆಗೆಲ್ಲ ಹೆದ್ರೋಳಲ್ಲ ನಾನು. ಕೆಂಚಮ್ಮ ಕೆಂಚಮ್ಮ ನಾನು. ಬಾ ನೋಡೇ ಬಿಡಣ ಬಾ, ನೀನಾ ನಾನಾ ಅಂತ.
ಅಯ್ಯೋ ಅಯ್ಯೋ ಅತ್ತೆ, ಏನ್ ಮಾಡ್ತಿದ್ದೀರಾ ನೀವು? ಬಿಡಿ ಬಿಡಿ, ಅದೇನದು ಬಂಡನೆ ಎತ್ಕೊ ಬಂದಿದ್ದೀರಾ?
ಅಯ್ಯಯ್ಯೋ ಸೈಡ್ ಬಾರ ಅತ್ತ, ನನ್ ಮಗಳನ್ನ ಮದುವೆ ಮಾಡ್ಕಂದ್ರೆ ಕಣಿಯೆಲ್ಲ ಹೇಳ್ತಾನೆ ಇವನು. ಹ್ಞೂ ಅಂತ ಮಾತ್ರ ಹೇಳೋದಿಲ್ಲ. ಆ ಮುದ್ಕಿ ಮಾತು ಕೇಳ್ಕೊಂಡಿದ್ರೆ ನೀನು ಅಷ್ಟೇ ಉದಾರ ಆದಂಗೆ. ಆ ಮುದ್ಕಿ ಇದ್ರಲ್ವಾ ನೀನು ಆ ಮುದ್ಕಿ ಮಾತು ಕೇಳೋದು? ನನ್ ಮಗಳು ಮೋಸ ಮಾಡ್ಬಿಟ್ರೆ ಬಿಟ್ಬಿಡ್ತೀನ ನಿನ್ನ. ಬಾಯ್ತಾ ಸೈಡ್ ಬಾ. ಏ ಬಾರಪ್ಪ ರಾಮು ಇತ್ತ, ನಾನು ನೋಡ್ಕತೀನಿ ಅವಳನ್ ಕೈನ.
ಏ ಸಾವಿತ್ರಿ, ಏ ಬಿಡೆ ಬಿಡೆ, ಏನೇ ಮಾಡ್ತಿದ್ದೀಯ ನೀನು? ಏ ತಲೆ ಕೆಟ್ಟಿದೆ ನಿಂಗೆ, ಬಿಡೆ.
ಏ ಬಿಡ್ರಿ ಅತ್ತ, ನಿಮ್ ತಂಗಿ ಅದೇನ್ ಬುದ್ಧಿ ಕಲ್ಸೋಳ ಅವ್ನ ಮಗಂಗೆ. ನಿಲ್ಸಿ, ಏನ್ ನಡೀತಾ ಇದೆ ಇಲ್ಲಿ? ಬಾರವ ಕಾವೇರಿ, ನೋಡವ, ನಿಮ್ಮ ಅತ್ತೆ ಇವಾಗ ಬಂದೋಳೆ ಸಂಬಂಧ ಕೇಳ್ಕೊಂಡು. ಅದು ಅಲ್ದೆ ಸಂಬಂಧ ಬೆಳೆಸೋ ಊಟ ಇದು. ನಿಮ್ಮ ಅತ್ತೆ ಮಗಳನ್ನ ನಿಮ್ಮ ಅಣ್ಣನ್ ತಂದ್ಕೊಳ್ಬೇಕಂತೆ. ಮಾಡ್ಕ ಮಾಡ್ಕ ಅಂತ ಬಲವಂತ ಮಾಡ್ತಾರೆ ನಿಮ್ಮ ಅಣ್ಣಂಗೆ, ಇರೋದೊಂದ್ ಮನೆನು ಕಿತ್ಕೊಳಕ್ಕೆ. ಏ ಮುದ್ಕಿ, ನೋಡ್ ನೋಡ್ ನೋಡಾಮೇಲೆ ಸಾಕು, ನಿಲ್ಸಿ. ಅತ್ತೆ ಮಾವ ಬೇಡ, ನಾನಾಗ್ಲಿ ನಮ್ಮ ಅಣ್ಣ ಆಗ್ಲಿ ಸಂಬಂಧದಲ್ಲಿ ಮದುವೆ ಮಾಡ್ಕೋಬಾರ್ದು ಅಂತ ಅನ್ಕೊಂಡಿದೀವಿ. ನಾವು ಕಷ್ಟದಲ್ಲಿರುವಾಗ ಯಾವ ಸಂಬಂಧಿಕರಾಗ್ಲಿ ಯಾವ ಸಂಬಂಧಗಳಾಗ್ಲಿ ನಮ್ಗೆ ಬರ್ಲಿಲ್ಲ. ಕಷ್ಟಕ್ಕಾಗ್ತಿರೋ ಸಂಬಂಧಗಳು ಸುಖಕ್ಕೆ ಯಾಕೆ?
ಅಮ್ಮ ಕಾವೇರಿ, ಸುಮ್ಮನಿರು ನೀನು, ಹಾಗೆಲ್ಲ ಮಾತಾಡಬಾರ್ದು. ಎಷ್ಟೇ ಆಗಲಿ ಅವ್ರು ನಮ್ಮ ಅತ್ತೆ ಮಾವ.
ಇಲ್ಲ ಅಣ್ಣ, ನೀನ್ ಸುಮ್ನಿರಣ್ಣ. ನೀನು ನನ್ನ ಸಾಕೋದಕ್ಕೆ, ಬೆಳೆಸೋದಕ್ಕೆ, ನನ್ನನ್ನು ಓದ್ಸೋದಕ್ಕೆ ಎಷ್ಟೊಂದೆಲ್ಲ ಕಷ್ಟಪಟ್ಟಿದ್ಯಾ. ಯಾರಾದ್ರೂ ಬಂದು ಒಂದಿನಕ್ಕಾದ್ರೂ ನೀವು ಊಟ ಮಾಡಿದ್ರ, ನಿದ್ದೆ ಮಾಡಿದ್ರ, ಮನೇಲಿ ಏನಿದೆ ಏನಿಲ್ಲ, ಏನಾದ್ರೂ ಕೊಡ್ಲಾ, ಏನಾದ್ರೂ ಸಹಾಯ ಮಾಡ್ಬೇಕಂತ ಯಾರಾದ್ರೂ ಕೇಳಿದ್ರಣ್ಣ? ಇಲ್ಲ. ಎಷ್ಟೋ ದಿನಗಳು ಉಪವಾಸ ಮಲಗಿದೀವಿ ಇಬ್ರು. ಅವಾಗಾಗ್ಲಿ ಯಾರಾದ್ರೂ ಒಂದು ತುತ್ತು ಊಟ ಹಾಕಿದ್ರಣ್ಣ? ಈಗ ಯಾಕಣ್ಣ ಸಂಬಂಧ? ಸರಿಯಾಗಿ ಹೇಳ್ದೆ ಕಣವ ಕಾವೇರಿ, ನಿಮ್ಮ ಅತ್ತೆಗೆ ಒಂದ್ ಗತಿ ಕಾಣಿಸೇ ಬಿಡೋಣ ಅನ್ಕೊಂಡಿದ್ದೆ ಇವತ್ತು. ಬೇಡ ಅಜ್ಜಿ ಬೇಡ, ಏನು ಮಾಡ್ಬೇಡಿ, ಬಿಟ್ಬಿಡಿ ಅಣ್ಣ. ಬನ್ನಿ ಅಣ್ಣ, ಹೋಗೋಣ.
ಸರಿ ನಡಿಯಮ್ಮ ಕಾವೇರಿ.
ನೀನ್ ಯಾವ ಕಡೆ ಬರೋದಕ್ಕೆ ಹೋದೆ?
ಅ- ಅದೇನಿಲ್ಲಮ್ಮ, ಮಾವ ಹೇಳ್ ಕಳ್ಸಿದ್ರು, ಆ, ಅದಕ್ಕೆ ಬಂದೆ ಏನು ವಿಷಯ ಅಂತ ನೋಡಿದ್ರೆ ಇಲ್ಲಿ.
ಸರಿ ಅಣ್ಣ, ಆಯ್ತು ಬಾ.
ಕೆಂಚಮ್ಮಜ್ಜಿ, ನಮ್ಮಿಂದ ನೀವು ಕೆಟ್ಟವರಾಗಬೇಡಿ. ನೀವೆಲ್ಲ ಅಕ್ಕಪಕ್ಕದಲ್ಲಿರೋರು, ಚೆನ್ನಾಗಿರ್ಬೇಕು. ಮಾವ, ಅತ್ತೆ, ನಮ್ಮನ್ನ ಕ್ಷಮಿಸಿ. ನಮಗೆ ನೀವು ಬೇಕು. ಹತ್ರ ಸಂಬಂಧಿಕರು ಅಂದರೆ ನೀವು ಮಾತ್ರನೇ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಬೇಜಾರು ಮಾಡ್ಕೋಬೇಡಿ. ನಾವಿಬ್ರು ಕೂಡ ಸಂಬಂಧದಲ್ಲಿ ಮದುವೆ ಮಾಡ್ಕೊಳ್ಳೋದಿಲ್ಲ. ನಾನು ಯಾರನ್ನಾದ್ರೂ ಬಡವರ ಹುಡುಗಿನ ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಕ್ಷಮಿಸಿ ಮಾವ. ನಡಿಯಮ್ಮ ಕಾವೇರಿ. ಲೇ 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 ಸಾವಿತ್ರಿ, ಇವಾಗ ನಾ ಇಳ್ತೆ ಬಂಡೆನ ಎತ್ಕೊಂಡ್ ಬಂದ್ಬಿಟ್ಲಪ್ಪ.
ಹ್ಮ್, ಸೀಮೆಗಿಲ್ದಿದ್ ಗಂಡಿವ್ನು. ಹಾ, ಏನಂದೆ? ಸೀಮೆಗಿಲ್ದಿದ್ ಗಂಡು ಹಂಗಂತ ಅನ್ನೋಳು ನಿನ್ ಮಗಳನ್ನ ಮದುವೆ ಮಾಡ್ಬೇಕು ಅನ್ಕೊಂಡೆ ಅವನ್ಗೆ. ಚೆನ್ನಾಗಿದ್ಯಾ ನೀನು? ಏ ಕೆಂಚಮ್ಮ, ಸುಮ್ನೆ ಕೆದಿಕೊಂಡ್ ಕೆದಿಕೊಂಡ್ ನನ್ನ ವಿಷಯಕ್ಕೆ ಬರ್ಬೇಡ ನೀನು. ಅಯ್ಯ, ಹೆಂಗಾರ ಮಾಡ್ಕೊಂಡು ಹಾಳಾಗೋಗು. ಅಂತೂ ನಮ್ಮ ಹುಡುಗನ್ ಜೀವನ ಉಳಿತು. ಹಾಗಂತ ಹೇಳಿ ಕೆಂಚಮ್ಮ ಅವ್ರ ಮನೆಗೆ ಹೋಗ್ತಾಳೆ. ಕೊನೆಗೂ ಸಾವಿತ್ರಿ ಅನ್ಕೊಂಡಿದ್ದು ನಡೀಲಿಲ್ಲ. ಅಣ್ಣ ಅಣ್ಣ, ಯಾಕಣ್ಣ ಹಿಂಗ್ ಮಾಡ್ತೀಯಾ? ಯಾರ ಬಗ್ಗೆ ತಲೆ ಕೆಡ್ಸ್ಕೋಬೇಡ ಅಣ್ಣ. ಅಪ್ಪ ಅಮ್ಮ ಸತ್ತಾಗ ಅವರೆಲ್ಲ ಹೇಗ್ ಮಾಡಿದ್ರು ಗೊತ್ತಲ್ವಾ ನಿನ್ಗೆ? ಇವಾಗ ನೋಡಿದ್ರೆ ಸಂಬಂಧ ಬೆಳ್ಸಕ್ ಬರ್ತಾ ಇದ್ದಾರೆ. ಛೇ, ಎಂತ ಜನ ಅಣ್ಣ ಅವರು. ನೀನ್ ಹೋಗ್ಬಾರ್ದಿತ್ತು ಅವ್ರ ಮನೆ ಹತ್ರ. ನಮಗೆ ಯಾರ ಸಂಬಂಧನೂ ಬೇಕಾಗಿಲ್ಲ, ಯಾರು ಬೇಕಾಗಿಲ್ಲ.
ಕಾವೇರಿ, ಹಂಗಂದ್ರೆ ಆಗುತ್ತೇನಮ್ಮ? ಇನ್ನು ನೀನು ಮದುವೆ ಮಾಡ್ಬೇಕು ನಾನು. ನಿನ್ನ ಮದುವೆಗೆ ಅಂತ ಸಂಬಂಧಿಕರು ಬಂದಿಲ್ಲ ಅಂದರೆ ಹೇಗೆ? ಮದುವೆ ಮಾಡ್ಕೊಳ್ಳೋ ಹುಡುಗ ಹುಡುಗನ ಮನೆಯವರು ಎಲ್ಲರೂ ಕೇಳ್ತಾರಲ್ವಾ, ನಿಮಗೆ ಯಾರೂ ಇಲ್ವಾ ಅಂತ. ಆಗಿದ್ದೆಲ್ಲ ಆಗೋಯ್ತು. ನಿನ್ನ ಮದುವೆಗೆ ಶಾಸ್ತ್ರ ಮಾಡೋದಕ್ಕೆ ಅದಕ್ಕೆ ಇದಕ್ಕೆ ಅಂತ ಜನಗಳು ಬೇಕೇ ಬೇಕಲ್ವಾ?
ಬೇಡ ಅಣ್ಣ, ಅಂತ ಜನಗಳು ನಮಗೆ ಬೇಡ. ನೀನ್ ನಿಯತ್ತಿಂದ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ಜನಗಳಿದ್ದಾರೆ. ನಿನ್ ಫ್ರೆಂಡ್ಸ್ ಆಗ್ಬೋದು, ಇಲ್ಲಿ ಊರಲ್ಲಿರೋರಾಗ್ಬೋದು, ಅವರೆಲ್ಲ ಬಂದೇ ಬರ್ತಾರಣ್ಣ. ನೀನಂದ್ರೆ ಅವ್ರಿಗೆ ಅಷ್ಟು ಅಭಿಮಾನ. ನೋಡ್ದೆ ತಾನೆ ಕೆಂಚಮಟ್ಟಿ ಹೇಗ್ ಬಂದ್ರು ಅಂತ. ಹಾಗೇನೆ ನಿನ್ ಮೇಲೆ ಅಭಿಮಾನಕ್ಕೆ ಎಲ್ಲರೂ ನಿನ್ ಸಪೋರ್ಟಿಗೆ ಬಂದೇ ಬರ್ತಾರೆ. ನೀನ್ ಯೋಚನೆ ಮಾಡ್ಬೇಡ, ಹೇಗೋ ನನ್ನ ಮದ್ವೆ ಆಗೋಗುತ್ತೆ. ಹಂಗೂ ನನ್ನ ಮದ್ವೆ ಏನಾದರೂ ಈ ಥರ ಕಾರಣಗಳಿಗೆಲ್ಲ ನಿಂತೋಗುತ್ತೆ, ಇಲ್ಲ ಸೆಟ್ ಆಗಲ್ಲ ಅಂದ್ರೆ ನನಗಂತ ಮದ್ವೆನೇ ಬೇಡ ಅಣ್ಣ. ನಾನು ಇವಾಗ ನೆಮ್ಮದಿಯಾಗಿದ್ದೀನಿ. ಅದು ಅಲ್ಲದೆ ನನಗೆ ನಿನ್ನನ್ನು ಬಿಟ್ಟು ಹೋಗೋ ಮನಸ್ಸೇ ಇಲ್ಲ.
ಚೇಚೆ ಕಾವೇರಿ, ಅಂತ ಮಾತೆಲ್ಲ ಆಡ್ಬೇಡ ಕಣಮ್ಮ. ಇದೆಲ್ಲ ಮನ್ಸಿಗೆ ಹಚ್ಕೋಬೇಡ ನೀನು. ಇದೆಲ್ಲ ನಾನು ನೋಡ್ಕೊಳ್ತೀನಿ.
ಮಾವ ಅಷ್ಟೊಂದು ಕೆಟ್ಟೋರೇನಲ್ಲ, ಅತ್ತೆ ಮಾತನ್ನು ಕೇಳ್ಕೊಂಡು ಹೀಗೆ ಆಡ್ತಾರಷ್ಟೆ. ಎಷ್ಟೇ ಆದರೂ ಸೋದ್ರ ಮಾವ ಅಲ್ವಾ? ಆ ನಮ್ಮ ಅಮ್ಮನ ಅಣ್ಣ.
ಅಣ್ಣನೋ ಸಿಬಿ ಸುಣ್ಣನೋ ಬೇಡ ಅಣ್ಣ, ಹೆಂಡತಿ ಮಾತನ್ನ ಕೇಳ್ಕೊಂಡು ಕೇಳ್ಕೊಂಡು ಹೀಗಾಗಿರೋದು. ಮುಂದಕ್ಕೂ ಹೀಗೆ ಇರ್ತಾರೆ, ಅವರಂತೂ ಬದಲಾಗೋದಿಲ್ಲ. ಹೇಗೋ ಅವರಿಂದ ದೂರ ಇದ್ದು ನಾವು ನೆಮ್ಮದಿಯಾಗಿದ್ದೀವಿ.
ಆಯ್ತು ಬಿಡಮ್ಮ, ಆಯ್ತು ಆಯ್ತು, ಹೋಗು. ಇದೆಲ್ಲ ನೀನು ಮನ್ಸಿಗೆ ಹಚ್ಕೋಬೇಡ.
ಸರಿ ಅಣ್ಣ, ಆದ್ರೆ ನೀನು ಇನ್ನೊಂದ್ಸರಿ ಅವ್ರ ಮನೆ ಹತ್ರ ಹೋಗ್ಬಾರ್ದು. ಅವ್ರು ಕರೆದ್ರು ಅಷ್ಟೇನೆ. ಅದೇನದು ಅವ್ರು ಅಲ್ಲಿ ಕರ್ಸ್ಕೊಳ್ಳೋದು? ಬೇಕಾದ್ರೆ ಇಲ್ಲೇ ಬಂದು ಮಾತಾಡಿ.
ಸರಿನಮ್ಮ, ಬಿಡಮ್ಮ ಕಾವೇರಿ, ಬಿಟ್ಬಿಡು ಅದನ್ನ.
ಬಿಡು ಬಿಡು ಅಂತ್ಯಾ, ನೀನು ಹೋಗ್ತೀಯ, ನನ್ನ ಮಾತು ಸ್ವಲ್ಪನೂ ಕೇಳೋದಿಲ್ಲ ನೀನು. ಇವಾಗೆಲ್ಲ ಸಂಬಂಧಕ್ಕೆ ಎಲ್ಲಣ್ಣ ಬೆಲೆ, ಎಲ್ಲ ದುಡ್ಡು.
ಬೇರೆಯವರೆಲ್ಲ ಮಾಡ್ತಾರೆ ಅಂತ ನಾವು ಮಾಡೋಕ್ಕಾಗುತ್ತೇನಮ್ಮ?
ಅದು ಹಾಗಲ್ಲ ಅಣ್ಣ, ನಮಗೆ ಮರ್ಯಾದೆ ಕೊಡೋರ್ಗೆ ನಾವು ಏನು ಬೇಕಾದ್ರೂ ಮಾಡೋಣ. ಅದನ್ನ ಬಿಟ್ಟು ಈ ಥರ ಯೂಸ್ ಮಾಡ್ಕೊಳ್ಳೋದಕ್ಕೆಲ್ಲ ಬೇಡಣ್ಣ, ನಾನು ಒಪ್ಕೊಳ್ಳೋದಿಲ್ಲ. ಇನ್ನೊಂದ್ಸರಿ ಏನಾದರೂ ಅವ್ರ ಮನೆ ಬಾಗ್ಲು ಹೋದ್ರೆ ನೀನು ನನ್ನ ಮೇಲಾಡೆ.
ಕಾವೇರಿ, ಏನಮ್ಮ ನೀನು ಹಿಂಗೆಲ್ಲ ಆಣೆ ಗೀಣೆ ಇಟ್ಕೊಂಡು? ಚೇಚೆ ಥೂ ಅನ್ನು, ಆಣೆ ಎಲ್ಲ ಇಡಬಾರ್ದು.
ಏನಪ್ಪ ಅಣ್ಣ ತಂಗಿ ಇಬ್ರು ಏನೋ ಮಾತಾಡ್ತಿದ್ದೀರಾ?
ಅದೇನಿಲ್ಲ ಅಕ್ಕ, ಹಿಂಗೆ ಸುಮ್ಮನೆ ಏನೋ ಮಾತಾಡ್ತಿದ್ವಿ ಅಷ್ಟೆ.
ಹ್ಞೂ ಆಯ್ತು ಹೇಳಪ್ಪ, ಮಾತಾಡ್ರಿ ಮಾತಾಡ್ರಿ.
ಏನು ಕುಮಾರ, ಏನು ಸಮಾಚಾರ? ಬನ್ರಿ ಒಳಗಡೆ, ಮನೆ ಒಳಗಡೆ ಬನ್ನಿ, ಕಾಫಿ ಗಿಫಿ ಕುಡಿಯೋರಂತೆ. ಅಮ್ಮ ಕಾವೇರಿ, ಹುಡುಗಮ್ಮ ಕಾಫಿ ಗಿಡು.
ಬೇಡ ಬಿಡಪ್ಪ, ಕಾಫಿ ಗಿಫಿ ಎಲ್ಲ ಏನು ಬೇಡ, ಮನೇಲೆ ಕುಡ್ಕೊಂಡ್ ಬಂದ್ವಿ.
ಅದೇ ಕಣೋ ರಾಮು, ಆ ಹುಡುಗಿಗೆ ಸೀರೆ ಕೊಡ್ಬೇಕಲ್ಲ ಮದ್ವೆಗೆ. ಇನ್ನೇನು ಒಂದೇ ವಾರ ಅಲ್ವೇನೋ ಸಂಕ್ರಾಂತಿ ಹಬ್ಬಕ್ಕೆ, ಅದಕ್ಕೇನೆ ಸೀರೆ ಕೊಡ್ಬೇಕಲ್ಲ ಮದ್ವೆಗೆ. ಇನ್ನೇನು ಸಂಕ್ರಾಂತಿ ಹಬ್ಬ ಮುಗೀತಿದ್ದಂಗೆ ಮದ್ವೆ, ಅದಕ್ಕೆ ನಾನು ಅಮ್ಮನೂ ಸೀರೆ ಕೊಡೋಣ ಅಂತ ಹೊರಟಿದ್ವಿ. ನೀನು ಹಂಗೆ ಜೊತೆಲಿ ಬರ್ತೀನೋ ಅಂತ ಕೇಳೋಣ ಅಂತ ಬಂದೆ. ಆಯ್ತು ಹೇಳೋ, ಬರ್ತೀನಿ. ನೀನ್ ಕರೆದ್ರೆ ಬರಲ್ಲ ಅಂತೀನಾ? ಆ ಬಿಡಪ್ಪ, ಆಯ್ತು ಗೊತ್ತು, ಆಯ್ತು ಬಾ, ಹೋಗೋಣ ಬಾ.
ಆದಷ್ಟು ಬೇಗ ನೀನು ಮದುವೆ ಆಗ್ಬಿಡಪ್ಪ. ಆಮೇಲಿಂದ ನೀನು ನಿನ್ನ ಹೆಂಡತಿ ಸೇರ್ಕೊಂಡು ನಿನ್ನ ತಂಗಿ ಮದುವೆ ಮಾಡಲ್ವಾ ನೀವು?
<laughs> ಹ್ಞೂ ಅಕ್ಕ, ಆಗ್ಬೇಕು. ಆ ನನಗೂ ಗೊತ್ತಿರೋರ್ ಕಡೆ ವಿಚಾರಿಸ್ತಾ ಇದ್ದೀನಿ.
ಹ್ಞೂ ನನ್ನ ಮಗ ಕುಮಾರ ಹಂಗಂದ, ನೋಡೋಣ ಬಾ, ನನ್ನ ತವ್ರ ಮನೆಯವ್ರ ಕಡೆಗೂ ಹೇಳ್ತೀನಿ, ನೋಡೋಣ. ಆದಷ್ಟು ಬೇಗ ಯಾರಾದರೂ ಸಿಗ್ತಾರೆ ನಿಂಗೆ. ಏನಮ್ಮ ಕಾವೇರಿ, ಮದುವೆ ಆಗು ಅಂತಂದ್ರೆ ಅಣ್ಣನ ಪೀಡಿಸ್ತೀಯಂತೆ, ನೀನು ಮೊದಲಾಗು ನೀನು ಮೊದಲಾಗು ಆಮೇಲೆ ನಾನು ಆಗ್ತೀನಿ ಅಂತ. ಅದು ಹ್ಞೂ ಆಂಟಿ, ನನಗೆ ಅದೊಂದೇ ಆಸೆ ಆಂಟಿ, ನಮ್ಮ ಅಣ್ಣ ಚೆನ್ನಾಗಿರ್ಬೇಕು. ಹ್ಞೂ ಹ್ಞೂ ಕಣಮ್ಮ, ನಿಮ್ಮಣ್ಣ ಪಾಪ ಭಾಳ ಕಷ್ಟಪಟ್ಬಿಟ್ಟವನ್ ಕಣಮ್ಮ, ನಾವೇನು ಹೇಳೋದಿಲ್ಲ, ಎಲ್ಲ ನಿನಗೆ ಗೊತ್ತು ನಮಗಿನ ಹೆಚ್ಚಾಗಿ. ನೀನು ಅಷ್ಟೇ, ನಾಳೆ ದಿನ ಮದುವೆ ಆಗೋದ್ಮೇಲೆ ಒಳ್ಳೆ ಹೆಸರು ತಗೊಬರ್ಬೇಕು ನಿಮ್ಮ ಅಣ್ಣಂಗೆ. ಎಂಥದೇ ಕಷ್ಟ ಬರಲಿ ಸುಖ ಬರಲಿ ಗಂಡನ ಮನೇಲೆ ಯಾವುದೇ ಕಾರಣಕ್ಕೂ ಜಗಳ ಮಾಡ್ಕೊಳ್ಳೋದಾಗ್ಲಿ ಮತ್ತೊಂದಾಗ್ಲಿ ಏನೂ ಮಾಡ್ಕೊಳಕ್ ಹೋಗ್ಬಾರ್ದು, ಎಲ್ಲ ಸರಿ ಹೋಗ್ತದೆ. ಹಾಂ ಆಂಟಿ, ನೀವೆಲ್ಲ ಇದ್ದೀರಲ್ಲ, ನನ್ಗೆ ಯಾಕೆ ಭಯ? ಅದಕ್ಕೂ ಹೆಚ್ಚಾಗಿ ನಮ್ಮ ಅಣ್ಣ ಇದ್ದಾನೆ. ಯಾರು ಏನೇ ಅಂದ್ರೂ ಏನೇ ಮಾಡಿದ್ರು ನನಗೆ ಭಯನೇ ಇಲ್ಲ ಆಂಟಿ. ಯಾಕೆಂದ್ರೆ ಅದಕ್ಕೆ ಕಾರಣ ನಮ್ಮಣ್ಣ. ಹ್ಞೂ ಬಿಡಮ್ಮ ಕಾವೇರಿ, ಅದಂತೂ ನಿಜನೇ ಬಿಡು. ನಿಮ್ಮ ಅಣ್ಣ ನಿನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾನೆ, ಯಾರನ್ ಬೇಕಾದ್ರೂ ಎದುರಾಕತಾನೆ. ಅಷ್ಟು ಸ್ವಾಭಿಮಾನ ನಿಮ್ಮ ಅಣ್ಣಂಗೆ. ಹೌದು ಆಂಟಿ, ಅದಕ್ಕೆ ನಮ್ಮ ಅಣ್ಣ ಅಂದ್ರೆ ನನಗೆ ಅಷ್ಟಿಷ್ಟ. ಆದಷ್ಟು ಬೇಗ ನಮ್ಮ ಅಣ್ಣಂಗೆ ಒಂದು ಒಳ್ಳೆ ಹುಡುಗಿ ಸಿಕ್ಕಿ ಮದುವೆ ಆದ್ರೆ ಸಾಕು ನನಗೆ. ಆಮೇಲೆ ಹೇಗೋ ಆಗುತ್ತೆ. ಸಿಗ್ತಾರೆ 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 ಕಣವ. ಆಯ್ತಪ್ಪ ರಾಮು, ಹೊರಡೋಣ ನಾವು. ಇರೋದೇ ಯಾವಾಗಲೋ ಇವಾಗಲೋ ಬಸ್ಸು, ಅದು ಹೊಟ್ಟೋಗ್ಬಿಟ್ರೆ ಕಾಯ್ಕೊಂಡು ಕೂತ್ಕೋಬೇಕು.
ಹಾಂ ಹಾಂ ಸರಿ ಅಕ್ಕ, ಬಂದೆ. ಅಮ್ಮ ಕಾವೇರಿ, ಮನೆ ಕಡೆ ಜೋಪಾನ, ನಾನು ಬರೋದು ಸ್ವಲ್ಪ ತಡ ಆಗ್ಬೋದು. ನೀನು ಊಟ ಮಾಡ್ಕೊ, ನನಗೇನು ಕಾಯ್ಬೇಡ ಆಯ್ತಾ? ಆಮೇಲೆ ಭದ್ರವಾಗಿ ಬೀಗ ಹಾಕೋ, ಹೊರಗಡೆ ಅಲ್ಲಿ ಇಲ್ಲಿ ಎಲ್ಲೂ ಹೋಗಕ್ಕೆ ಹೋಗ್ಬೇಡ.
ಸರಿ ಅಣ್ಣ, ನೀನು ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡ, ನೀನು ಆರಾಮಾಗಿ ಹೋಗ್ಬಿಪ್ಪ, ನಾನು ಮನೇಲೇ ಇರ್ತೀನಿ.
ಸರಿ ಕಾವೇರಿ, ಆ ನಡೆಯೋ ಕುಮಾರ, ಹೊರಡೋಣ.
<laughs> ನನ್ನ ಮುದ್ದು ಕುರಿಮರಿಗಳು, ಹೊಟ್ಟೆ ಹಸ್ತಿದೆ ನಿಮಗೆಲ್ಲ, ಇರಿ ಹುಲ್ಲು ಹಾಕ್ತೀನಿ. ಇವತ್ತು ನಮ್ಮ ಮನೇಲಿ ನಮ್ಮ ಅಣ್ಣ ಇಲ್ಲ, ತುಂಬಾ ಬೋರ್ ಹೊಡೆಯುತ್ತೆ, ಅದಕ್ಕೆ ನಾನು ಇವತ್ತು ಇಡೀ ನಿಮ್ಮ ಹತ್ರ ಆಟ ಆಡ್ತೀನಿ. <laughs> ಅಮ್ಮ ಕಾವ್ಯ, ನಾನು ಇಲ್ಲೇ ಮಾರ್ಕೆಟ್ ಹತ್ರ ಹೋಗ್ಬಿಟ್ಟು ಬರ್ತೀನಿ. ಆಮೇಲೆ ಈ ಮದುವೆ ಬರೋರಿಗೆಲ್ಲ ತಾಂಬೂಲ ಕೊಡೋದಕ್ಕೆ ತೆಂಗಿನಕಾಯಿ ಮತ್ತೆ ಜಾಕೆಟ್ ಪೀಸು, ವೀಳ್ಯದೆಲೆ ಅಡಿಕೆ ಇದನ್ನೆಲ್ಲ ಆರ್ಡರ್ ಮಾಡ್ಬಿಟ್ಟು ಬರ್ತೀನಿ. ಮದುವೆಗೆ ಇನ್ನೊಂದು ವಾರ ಅಷ್ಟೇ ಇರೋದು, ನಾವೆಲ್ಲ ಸಿದ್ಧತೆ ಮಾಡ್ಕೋಬೇಕಲ್ಲ. ಅಪ್ಪ ಚೌಟ್ರಿಗೆ ದುಡ್ಡು ಕೊಟ್ಬಿಟ್ಟು ಬರೋಣ ಅಂತ ಹೋಗಿದ್ದಾರೆ ಅಡ್ವಾನ್ಸು. ನಾನು ಈ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ಈಸಿ ಆಗ್ಬಿಡುತ್ತೆ. ನಾನು ಬರಲಾ ಅಮ್ಮ? ಅಯ್ಯೋ ಬೇಡ ಬೇಡ ಮಗಳೇ, ಮದುವೆ ಹತ್ತತ್ರ ಬರ್ತಾ ಹಂಗೆಲ್ಲ ಹೊರಗಡೆ ಎಲ್ಲ ಓಡಾಡಬಾರ್ದು ನೀನು, ದೃಷ್ಟಿ ಆಗ್ಬಿಡುತ್ತೆ ನನ್ನ ಮಗಳಿಗೆ. ನಾನೆಲ್ಲೂ ಕಳ್ಸೋದಿಲ್ಲಪ್ಪ ನನ್ನ ಮಗಳನ್ನ. <laughs> ಮನೇಲೆ ಕೂಡಕೊಂಡು ಪೂಜೆ ಮಾಡಮ್ಮ. ನೀನೇನು ಅವಳು ಮದುವೆ ಮಾಡ್ತಿದ್ಯೋ ಪೂಜೆ ಮಾಡ್ತಿದ್ಯೋ? ಏಯ್ ತಲೆ ಹರಟೆ ಸಾಕು, ತಲೆ ಹರಟೆ ಮಾಡಿದ್ ನೀನು. ಆ ಸೊಂಟ ಬಗ್ಸಿ ಒಂದು ಕೆಲಸ ಮಾಡಲ್ಲ ನೀನು, ಎಷ್ಟೇ ಮಾತಾಡೋದು ನೀನು? <laughs> ತಲೆ ಹರಟೆ ತಗೊಬಂದು. ಆಯ್ತು, ಅಕ್ಕನ್ ನೋಡ್ಕೋ ಹುಷಾರಾಗಿ, ಹೊರಗಡೆ ಎಲ್ಲೂ ಹೋಗೋದಕ್ಕೆ ಹೋಗ್ಬೇಡ ನೀನು, ಬರೀ ಸುತ್ತಾ ಇರ್ತಾಳೆ. ಇಲ್ಲ ಬಿಡಮ್ಮ, ನಾನಿವತ್ತೆಲ್ಲೂ ಹೋಗೋದಿಲ್ಲ, ಮನೇಲೇ ಇರ್ತೀನಿ. ಹಾ ಹಾಗೆ ಅಲ್ವಾ ಮಾಡೋದು ನೀನು, ಇರ್ತೀನಿ ಇರ್ತೀನಿ ಅಂತಾಳೆ, ಯಾರಾದ್ರೂ ಫ್ರೆಂಡ್ಸ್ ಬಂದ್ಬಿಟ್ರೆ ಹೊರಟೇ ಬಿಡ್ತಾಳೆ. ನಿಮ್ಮ ಅಕ್ಕನ ಮದುವೆ ಬೇರೆ ಸೆಟ್ ಆಗಿದೆ, ಮನೇಲಿ ಹಾಗೆಲ್ಲ ಒಂಟಿಯಾಗಿ ಬಿಟ್ಟು ಹೋಗ್ಬೇಡಮ್ಮ, ನಾನ್ ಬೇರೆ ಇರೋದಿಲ್ಲ, ನಿಮ್ಮಪ್ಪ ಕೂಡ ಇರೋದಿಲ್ಲ. ಆಯ್ತು ಬಿಡಮ್ಮ, ನಿನ್ ಮಗಳನ್ನ ಚೆನ್ನಾಗಿ ಕಾವಲು ಕಾಯ್ತೀನಿ ನಾನು. ಸರಿ ನಮ್ಮ ಕಾವ್ಯ, ನಾನೇನು ಹೊರಡ್ತೀನಿ, ಇಬ್ರು ಕಿತ್ತಾಡಕ್ಕೇನು ಹೋಗ್ಬಿಡಿ. ಇಲ್ಲ ಬಿಡಮ್ಮ, ಅವಳೇನೇ ಅಂದ್ರೆ ನಾನೇನು ಅನ್ನಕ್ ಹೋಗಲ್ಲ, ಯಾಕಂದ್ರೆ ನನಗೂ ಫೀಲಿಂಗ್ಸ್ ಇದೆಯಮ್ಮ, ಅವಳು ನನ್ನ ತಂಗಿ ಅಂತ, ನಾನು ಹೊಡ ಹುಟ್ಟಿರೋಳು, ನಾನಿನ್ನು ಎಷ್ಟು ದಿನ ಇರ್ತೀನಿ. ಓಹೋ, ಇದು ಬೇರೆ ಬಿಲ್ಡಪ್. ಅವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಬಿಡಮ್ಮ. ಆಯ್ತು, ನಾನು ಹೋಗಿ ಬರ್ತೀನಿ ಬೇಗ. ಹಾ, ಮಳೆ ಬರಂಗಾಗಿದೆ ಬೇರೆ. ಸರಿನಮ್ಮ ಆಯ್ತು, ಆಮೇಲೆ ದೋಸೆ ಮಾಡಿ ಇಟ್ಟಿದ್ದೀನಿ, ಇಬ್ರು ಹಾಕೊಂತೀನಿ. ಹಾ ಅಮ್ಮ. ಇಬ್ರು ಹೆಣ್ಮಕ್ಳನ್ನ ಮನೇಲಿ ಬಿಟ್ಬಿಟ್ಟು ಭಾರತಿ ಮಾರ್ಕೆಟ್ ಕಡೆ ಹೊರಡ್ತಾಳೆ. ಮನೇಲಿ ಯಾರು ಇಲ್ದಿರುವಾಗ ಅಕ್ಕ ತಂಗಿ ಇಬ್ರು ಮಾತಾಡಕ್ ಶುರು ಮಾಡ್ತಾರೆ. ಆ ಲೇ ಕಾವ್ಯ, ನೀನ ನೋಡಕ್ ಬಂದಿದ್ನಲ್ಲ ಹುಡುಗ, ಹೇಗಿರ್ಬೋದೇ ನೋಡೋದಕ್ಕೆ? ಹ್ಯಾಂಡ್ಸಮ್ ಆಗಿ ಸ್ಲಿಮ್ ಆಗಿದಾನಾ? ಲೇ ರಮ್ಯಾ, ಅಂದ ಚಂದ ಅಲ್ಲ ಕಣೆ ಮುಖ್ಯ, ಮನ್ಸು ಮನ್ಸು ಮುಖ್ಯ. ಓಹೋ, ಬಂದು ಮುಖ ನೋಡಿದ ತಕ್ಷಣ ನಿನಗೆ ಮನ್ಸು ಗೊತ್ತಾಗ್ಬಿಡ್ತಾ ಏನು ಅಂತ? ಛೇ ಛೇ, ಮುಖ ನೋಡಿದ ತಕ್ಷಣ ಗೊತ್ತಾಗೋದಿಲ್ಲ, ಆದ್ರೆ ಅವ್ರ ಕಣ್ಣಲ್ಲೇ ಎಲ್ಲ ಗೊತ್ತಾಗೋಯ್ತು ಕಣೆ ನನಗೆ. ಅವ್ರ ಕಣ್ಣಲ್ಲಿ ಎಷ್ಟು ಸ್ವಾಭಿಮಾನ, ಎಷ್ಟು ಗೌರವ, ಆಮೇಲೆ ಅವರು ಇನ್ನೊಬ್ಬರಿಗೆ ಎಷ್ಟು ಮರ್ಯಾದೆ ಕೊಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ ಅಂತ. ತುಂಬಾ ಜವಾಬ್ದಾರಿ ಇರೋರು ಕಣೆ ಅವರು. ಆಹಾ ಬಿಡೆ, ಕವಿ ಆಗ್ಬಿಟ್ಟೆ ನೀನು. ಅದು ಸರಿ, ಆ ಹುಡ್ಗ ಬಂದ್ಬಿಟ್ಟು ಅಪ್ಪ ಅಮ್ಮನ ಹತ್ರ ಏನೋ ಲಾಸ್ಟಲ್ಲಿ ಹೇಳಿದ್ನಂತಲ್ಲ, ಏನದು? ಅದು ಅಪ್ಪ ಅಮ್ಮನ ಹತ್ರ ನೀವೇನು ಯೋಚನೆ ಮಾಡಬೇಡಿ, ಆ ಅವರಮ್ಮ ಬೇರೆ ಅದ್ ಕೊಡಿ ಇದ್ ಕೊಡಿ ಅಂತ ಕೇಳ್ತಾ ಇದ್ರಲ್ಲ, ಅವ್ರು ಹಾಗೇನೆ, ಆದ್ರೆ ಒಂದು ನಿಮ್ಮ ಮಗಳಂತೂ ಮುಂದೆ ತುಂಬಾ ಚೆನ್ನಾಗಿರ್ತಾಳೆ ಅಂತ ಹೇಳಿದ್ರು ಕಣೆ. ಹ್ಮ್, ಹೇಳ್ಬೇಕಾದ್ದೆ ಹೇಳ್ಬೇಕಾದ್ದೆ, ನೀನ್ ಬೇರೆ ಸಖತ್ತಾಗಿ ಅಲಂಕಾರ ಮಾಡ್ಕೊಂಡಿದ್ದೆ, ಇಂಥ ಹುಡುಗಿನ ಕಳ್ಕೋಬೇಕಲ್ಲ ಅಂತ ಡೈಲಾಗ್ಸ್ಗಳು ಬಂದಿರ್ತವೆ. ಛೇ, ಹಾಗೇನಿಲ್ಲ ಕಣೆ, ಅವರು ಕೂಡ ನನ್ನ ಥರನೇ ಅಂದ ಚಂದಕ್ಕೆಲ್ಲ ಬೆಲೆ ಕೊಡಲ್ಲ ಅನ್ಸುತ್ತೆ. ಅದ್ರಲ್ಲೂ ನಾನೇನು ಅಷ್ಟು ಚೆನ್ನಾಗಿಲ್ವಲ್ಲ, ನಾನೇನು ಸ್ಲಿಮ್ ಆಗಿದ್ದೀನಾ, ಗುಂಡು ಗುಂಡಾಗಿದ್ದೀನಿ. <laughs> ಅವರು ನೋಡೋದಕ್ಕೆ ಸ್ವಲ್ಪ ಗುಂಡು ಗುಂಡಿಗೆ ಇದ್ದಾರೆ. ಹಾ ಅನ್ಕೊಂಡೆ ನಾನು, ನೀನ್ ನೋಡಿದ್ರೆ ಗುಂಡು ಗುಂಡಗಿದ್ಯಾ, ಅದ್ ಹೆಂಗೆ ಸ್ಲಿಮ್ ಆಗಿರೋ ಹುಡುಗ ನೀನು ಒಪ್ಕೊಂಡ್ಬಿಡ್ತಾನೆ ಅಂತ. ಆ ಅದು ಅದೇ ಪಾರ್ಟಿನೇ.
ಈ ರೀತಿ ಅಕ್ಕ ತಂಗಿರ್ ಮಾತಾಡ್ಬೇಕಾದ್ರೆ ಗಂಡಿನ ಕಡೆಯವರು ಅಂದ್ರೆ ಗಂಡು, ಗಂಡವರಮ್ಮ ಮತ್ತೆ ನಮ್ಮ ರಾಮು ಮೂರ್ ಜನನು ಬರ್ತಾರೆ. ಅಮ್ಮ ಕಾವ್ಯ, ಆ ಬನ್ನಿ ಬನ್ನಿ ಅಮ್ಮ, ಅಮ್ಮ ಹೊರಗಡೆ ಹೋಗಿದ್ರು, ಬನ್ನಿ ಬನ್ನಿ ಅಮ್ಮ, ಬನ್ನಿ ಕೂತ್ಕೊಳ್ಳಿ. ಅಮ್ಮ ಕಾಫಿ ತರ್ಲ, ಟೀ ತರ್ಲ, ಏನ್ ಕುಡಿತೀರಾ? ಕಾಫಿ ಟೀ ಎಲ್ಲ ಏನು ಬೇಡ ಕಣಮ್ಮ, ಬರ್ತಾನೆ ಕುಡ್ಕೊಂಡ್ ಬಂದಿದೀವಿ, ಬೇಗ ಬರ್ಬೇಕು ಅಂತ ತಿಂಡಿ ಗಿಂಡಿ ಎಲ್ಲ ಏನ್ ಮಾಡ್ಲಿಲ್ಲಪ್ಪ, ಬರೀ ಕಾಫಿ ಕುಡ್ಕೊಂಡ್ ಬಂದ್ವಿ ಅಷ್ಟೇ. ಓ ಹೌದಾ ಅಮ್ಮ, ಇರಿ ಹಾಗಿದ್ರೆ ಅಮ್ಮ ತಿಂಡಿ ಮಾಡಿದ್ರು ದೋಸೆ, ನಾನು ತಗೊಂಡ್ ಬರ್ತೀನಿ. ಒಂದೆರಡು ನಿಮಿಷ, ಎರಡೇ ನಿಮಿಷ ಬಂದೆ. ಅಂದಂಗೆ ನೀನು ನೀನು ಯಾರವ? ನೋಡಕ್ಕೆ ನಮ್ಮ ಕಾವಿ ತರನೇ ಇದೆಯಾ? ಆ ಕಾವಿನ ತಂಗಿ ಅಂತಿದ್ರಲ್ಲ, ನೀನೇನಾ? ಆಂಟಿ ನಾನೇ ನಾನೇ ಕಾವಿನ ತಂಗಿ, ರಮ್ಯಾ ಅಂತ ನನ್ನ ಹೆಸರು. ಹಾ ಅದೇ ಅನ್ಕಂಡೆ, ಮುದ್ ಮುದ್ದಾಗಿದ್ಯಾ ಕಣವ, ಗುಂಡು ಗುಂಡಿಗೆ ಎಲ್ಲ ನಮ್ ಕಾವಿನ ತರನೇ ಇದ್ಯಾ. ಕೂದ್ಲೊಂಚೂರು ಉದ್ದಕ್ ಬಿಟ್ಟಿದ್ರೆ, ಬಟ್ಟೆ ಒಂದ್ ಬದಲಾಯಿಸಿದ್ರೆ ನಮ್ ಕಾವ್ಯನೇ ಕಂಡಿಡಿಯಕ್ಕೆ ಆಗಲ್ಲ. ಅಲ್ಲ ಆಂಟಿ, ನಮ್ ಕಾವಿ ನೋಡಿರೋದು ನೀವು ಒಂದೇ ಸರಿನೇ, ಇದು ಮದ್ವೆ ಕೂಡ ಆಗಿಲ್ಲ, ಹಾಲೇ ನಮ್ ಕಾವ್ಯ ನಮ್ ಕಾವ್ಯ ಅಂತೀರಲ್ಲ ಆಂಟಿ ನೀವು. ಹೂನಮ್ಮ, ಮದ್ವೆ ಸೆಟ್ ಆದ್ಮೇಲೆ ಇನ್ನೇನ್ ಮದ್ವೆ ಆದಂಗೆ ಅಲ್ವಾ, ತಾಳಿ ಒಂದ್ ಕಟ್ಟೋದಷ್ಟೇ ಬಾಕಿ. ಅಂದಂಗೆ ಆಂಟಿ, ನಿಮ್ ಮಗ ಇವ್ರೇನಾ? ಹೂನಮ್ಮ, ಇವನೇ ನನ್ ಮಗ. ಕಾವ್ಯ ನೋಡಿದ್ರೆ ಏನನ್ನ ಬಿಲ್ಡಪ್ ತಗೊಂಡ್ಲು, ಇವ್ ನೋಡಿದ್ರೆ ಬೋಡ್ಕೊಂಡಪ್ಪ. ಅಯ್ಯೋ ರಾಮೇ, ಹೋಗಿ ಹೋಗಿ ಇಂಥವನ್ನೇ ಸಿಗ್ಬೇಕಿತ್ತ ಇವಳಿಗೆ. ನಾನಾಗಿದ್ರೆ ಖಂಡಿತವಾಗ್ಲೂ ಮೋಸ ನೋಡ್ತಿರ್ಲಿಲ್ಲ ಇವನ್ನ.
ನೀವು ನೋಡೋದಕ್ಕೆ ಸೇಮ್ ಕಾವ್ಯ ಥರನೇ ಇದ್ದೀರಾ.
ಹಾ, ನಾನು ಅವಳ ತಂಗಿ ಅಲ್ವಾ, ಅದೇ ತರನೇ ಇರ್ತೀನಿ. ಅಂದಾಗೆ ಏನೇನ್ ಆಸ್ತಿ ಮಾಡಿದ್ದೀರೋ? ಇದೆ ಕಣವ, ಬೇಕಾದಷ್ಟು ಐತೇಳು. ತೋಟ ಐತೆ, ಮನೆ ಐತೆ, ಗದ್ದೆ ಐತೆ, ಇನ್ನೇನ್ ಬೇಕು? ತೋಟದಲ್ಲಿ ಕೈಗೆ ಕಾಲ್ಗೆ ಎಲ್ಲ ಆಳವ್ರೆ, ಮನೆಗಂತೂ ಯಾವುದು ಆಳ್ ಮಡಿಕೊಂಡಿಲ್ಲ, ಮನೆ ಕೆಲಸ ನಾವೇ ಮಾಡ್ಕೋತೀವಿ. ಇನ್ನು ನಿಮ್ಮ ಅಕ್ಕ ಮನೆಗೆ ಬಂದ್ಮೇಲೆ ಜವಾಬ್ದಾರಿ ಎಲ್ಲ ನಿಮ್ಮ ಅಕ್ಕಗೆ ಕೊಟ್ಬಿಡ್ತೀವಿ. ನೀನು ಬತ್ತೀರ ಅವಾಗವಾಗ, ನಮ್ಮನೆಗೂ ಹೆಣ್ಮಕ್ಳು ಯಾರು ಇಲ್ಲ. ಇನ್ನು ನಿಮ್ಮ ಅಕ್ಕ ಬಂದ್ಮೇಲೆ ನಿಮ್ಮ ಅಕ್ಕ ಒಬ್ಳಿರ್ತಾಳೆ, ನೀನು ಬತ್ತೀರ ಅವಾಗವಾಗ. ನಾನಾ ನೋಡಲ್ಲ ಬಿಡಿ. ತಗೊಳ್ಳಿ, ತಿಂಡಿ ತಿನ್ನಿ. ಯಾಕವ ತೊಂದರೆ ತಗೊಳಕ್ ಹೋದೆ, ಆಮೇಲೆ ಮಾಡ್ತಿದ್ವಪ್ಪ. ಇರ್ಲಿ ಇರ್ಲಿ, ಬಿಸಿ ಬಿಸಿಯಾಗಿ ಮಾಡಿಟ್ಟಿದ್ರು ಅಮ್ಮ ಹಾಟ್ ಬಾಕ್ಸಲ್ಲಿ, ಆರೋಗ್ಬಿಡುತ್ತಲ್ವಾ. ನೀವು ತಿಂಡಿ ತಿನ್ನಿ ಅಮ್ಮ, ತಗೊಳ್ಳಿ.
ಆ, ಇರ್ಲಿ ಇರ್ಲಿ, ಪರವಾಗಿಲ್ಲ, ನನಗೇನು ಬೇಡ ತಿಂಡಿ, ಅವ್ರು ತಿನ್ಕೊಳ್ಳಿ.
ಇರ್ಲಿ ತಗೊಳಪ್ಪ, ಪಾಪ ಅಷ್ಟೊಂದು ಕೇಳ್ಕತ್ತಾಯ್ತು ಮಗ.
ಹಾಂ ಹಾಂ, ಕೊಡಿ ಕೊಡಿ.
ಒಂದ್ ನಿಮಿಷ ಬಂದೆ. ಅಮ್ಮ, ನಿನ್ನ ಹೆಸರೇನಂದೆ? ನನ್ನ ಹೆಸ್ರ ರಮ್ಯಾ. ಆ ರಮ್ಯಾ ರಮ್ಯಾ ರಮ್ಯಾ, ನಿಮ್ಮ ಅಕ್ಕನ ನಡೆ ನುಡಿ ಎಲ್ಲ ಚೆನ್ನಾಗೈತ್ ಕಣಮ್ಮ. ಮನೇನ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ತಾಳ್ ತಾನೆ? ಅಯ್ಯೋ, ಅದ್ರ ಬಗ್ಗೆ ನೀವೇನು ತಲೆನೇ ಕೆಡ್ಸ್ಕೋಬೇಡಿ, ಅವಳೊಂಥರ ಗುಂಡ್ಕಲ್ಲಿದ್ದಂಗೆ, ಏನೇ ಅಂದ್ರೂ ಸಹಿಸ್ಕೊಂಡು ಇದ್ಬಿಡ್ತಾಳೆ, ನಂತರ ಅಲ್ಲ ಅವಳು.
ಹಾಂ, ಗೊತ್ತಾಗುತ್ತೆ ಬಿಡಿ. ನಿಮ್ಮನ್ನು ನೋಡಿದ್ರೆ ನೀವು ಯಾವುದಕ್ಕೂ ಸಹಿಸ್ಕೊಳ್ಳೋದೇ ಇಲ್ಲ.
ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟು ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡಬೇಕು ಅಂತ ಅಂದರೆ ತಪ್ಪದೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಬಾಯ್.